Hi guys, welcome back to my channel Kavana's Vlogs. ನಾನು ಇವತ್ತು ಹೊಸ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ವ್ಲಾಗ್ ಅಂದರೆ ಸುಮ್ಮನೆ ಬೆಳಗ್ಗೆಯಿಂದ ಈವ್ನಿಂಗ್ವರೆಗೂ ಏನು ಡೈಲಿ ರುಟೀನ್ ಇರುತ್ತೋ ಆ ರೀತಿ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು Kavana's Vlogsಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ. ಮೊದಲಿಗೆ ನಾನು ಬೆಳಗ್ಗೆ ಎದ್ದ ತಕ್ಷಣವೇ ಬಾದಾಮಿಗೆ ಹಾಲು ಮಮ್ಮಿ ಕೊಟ್ಬಿಡುತ್ತೆ. ನನಗೇನಕ್ಕೋ ಅವರೆಕಾಳು ಉಪ್ಪಿಟ್ಟು ತಿನ್ನಬೇಕು ಅಂತ ಅನಿಸ್ತಿತ್ತು, ಅದರಿಂದ ಮಮ್ಮಿ ಅವರೆಕಾಳು ಉಪ್ಪಿಟ್ಟು ಮಾಡ್ತು. ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ನಾವು ಮೂರೇ ಜನ ಇರೋದ್ರಿಂದ ನಾವು ಸ್ವಲ್ಪನೇ ಮಾಡ್ಕೊಳ್ಳೋದು. ಹಾಗೆ ಪೈನಾಪಲ್ ಇತ್ತು ಅಂದ್ಬಿಟ್ಟು ಕೇಸರಿ ಭಾತ್ ಕೂಡ ಮಾಡಿತ್ತು, ತುಂಬಾ ಚೆನ್ನಾಗಿತ್ತು. ಉಪ್ಪಿಟ್ಟು ಹಾಗೆ ಕೇಸರಿ ಭಾತ್ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು, ತುಂಬಾ ಚೆನ್ನಾಗಿತ್ತು. ಬೆಳಗ್ಗೆ ಬೆಳಗ್ಗೆ ತಿಂಡಿ ಎಲ್ಲ ಮುಗಿಸ್ಕೊಂಡ್ವಿ. ನೋಡಿ ನಮ್ಮ ಅಚ್ಚು ಯಾವ ರೀತಿ ತಿಂತಿದ್ದಾನೆ ಅಂತ. ಮಕ್ಕ ನೋಡಿ, ಮಕ್ಕ ಚಕ್ಡಿ ತಿಂತ ಹೆಂಗೆ ಮಾಡ್ಕೊಂಡಿದ್ದೆ. ಚೆನ್ನಾಗಿತ್ತಾ? ಚೆನ್ನಾಯ್ತಾ?
ಸೂಪರ್.
ಬಿಸಿ
ಏನು ಮಾಡ್ಕೊಂಡಿದ್ದೀಯೋ?
ಕಸಕಿ.
ಏ ಬೇಡ. ಹಾಕ್ತೀನಿ ಹಾಕ್ತೀನಿ. ಅಷ್ಟೇ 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 ಅಷ್ಟೇ.
ಏಯ್, ತಿರುಗಿ ಹಾಕಿದೇನೋ ತಿರುಗಿ.
ತಿರ್ಸು, ಹೋಗಲ್ಲ ಹೋಗಲ್ಲ.
ಅದು ಇದೇನೋ ಆನ್ ಮಾಡಬೇಕು.
ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡಿ, ಸ್ವಲ್ಪ ಸ್ಟಾರ್ಟ್ ಮಾಡ್ತೀನಿ, ಒಂದೊಂದು ಮಾಡ್ತೀನಿ. ಏನದು ಏನದು? ಬೆಂಕಿ ಬಿದ್ದೋಗುತ್ತೆ, ಗಾಡಿ ಆಫ್ ಆಗಲ್ಲ.
ನಿಮ್ಮ ಅಮ್ಮ ವಿಡಿಯೋ ಮಾಡ್ಕತ್ತಾಳ.
ಹಂಗೆ ಓಡಿಸ್ಬೇಕಂತೆ,
ಟ್ರ್ಯಾಕ್ಟರ್ ಬೇಕಾ? ಮತ್ತೆ ಹಿಂಗೆ ಓಡ್ಸೋಕ್ಕೆ ಬರಲ್ಲ.
ತಪ್ಪು ನಿಂದೆ. ಬಡ್ಕತೀಯ ಸ್ಟಾರ್ಟ್ ಮಾಡಿದ್ರೆ ಧೂಳಾಯ್ತದೆ ಆ ಕಡೆ ಈ ಕಡೆ.
ಮುಟ್ಟಿ ಇಲ್ಲೆಲ್ಲ ಮುಟ್ಟಬಾರ್ದು, ಧೂಳು ಇರ್ತದೆ ಇಲ್ಲೆಲ್ಲ. ಈ ಕಡೆ ಈ ಕಡೆ ಆ ಕಡೆ ಈ ಕಡೆ ಮುಟ್ಬಾರ್ದು, ಧೂಳು ಇರ್ತದೆ.
ಹೋಗ್ ಗದ್ದೆಗೆ ಯೂರಿಯಾ ಏನಾದ್ರು ಹಾಕಕ್ಕ ಕಸು.
ಬಿಡ್ತೀಯಾ? ಕೀ ಕೊಡ್ಲಾ? ಓಡ್ಸು.
<laughs>
ನೀನ್ ಜೊತೆಲಿ ಬರ್ತೀಯಾ? ನಾನು ಓಡಿಸಿದ್ರೆ
ಟ್ರ್ಯಾಕ್ಟರ್ ಓಡಿಸ್ತಾನಂತೆ.
ಓಡಿಸ್ತೀಯಾ?
ನಿನ್ನ ಜೊತೆನಲ್ಲಿ ಜೊತೆ
ಓಡಿಸ್ತೀಯಾ? ಕೀ ಕೊಡ್ಲಾ? ಮತ್ತೆ ಇನ್ನೇಂಗ್ ಓಡಿಸ್ತೀಯಾ?
ಜೊತೆ ಜೊತೆ
ಬರೀ ಹಂಗೆ ಓಡಿಸ್ತೀಯಾ? J C B J C B
ಬೇಕು.
ಎಲ್ಲಿ ತಗೋತೀಯ ಜೆ ಸಿ ಬಿ?
ಬಾಮ್ಮ.
ಇಕ್ಕ ಸಣ್ಣನು ಇಕ್ಕ ಸೋನ ಅನ್ನಕ್ಕೆ ಬರಲ್ದೆ.
ವಿಕಾಸನ.
ನಮ್ಮ ಅಚ್ಚು ಅಂತೂ ಟ್ರ್ಯಾಕ್ಟ್ರು ಹಾಗೆ ಜೆ ಸಿ ಬಿ ಅಂದರೆ ತುಂಬಾ ಕ್ರೇಜ್, ಅದೇನೋ ಗೊತ್ತಿಲ್ಲ. ಕಾರು ಬೈಕು ಯಾವೂ ಇಷ್ಟಪಡಲ್ಲ, ಜೆ ಸಿ ಬಿ ಟ್ರ್ಯಾಕ್ಟರ್ನ ತುಂಬಾ ಇಷ್ಟಪಡ್ತಾನೆ. ಒಳಗಡೆ ಇದ್ರೂ ಕೂಡ ಹೊರಗಡೆ ಬಂದು ನೋಡ್ತಾನೆ, ಅಷ್ಟು ಇಷ್ಟ ಅವನಿಗೆ. ನಮ್ಮ ಪಕ್ಕದ ಮೇಲೆ ಹಾಗೆ ಒಂದು ಹುಡುಗ, ಚಿಕ್ಕ ಹುಡುಗ ಟ್ರ್ಯಾಕ್ಟ್ರ್ ಓಡಿಸ್ತಾನೆ. ಅದರಿಂದ ಇವನು ಅಲ್ಲಿಗೆ ಹೋಗ್ಬೇಕು ಅಂದ್ಬಿಟ್ಟು ಡೈಲಿ ಹೋಗಿ ಒಂದು ಸ್ವಲ್ಪ ಹೊತ್ತು ಆಟಾಡ್ಕೊಂಡು ಬರ್ತಾನೆ. ಸೊ ಗೈಸ್, ಇದೆಲ್ಲ ಆಗಿದ ನಂತರ ಮಧ್ಯಾಹ್ನ ಎಲ್ಲ ಊಟ ಆಯಿತು. ಊಟ ಆಗಿದ ನಂತರ ಏನು ಗೊತ್ತಾ, ಹಾಸ್ಪಿಟ್ಲಿಗೆ ನಾವು ತೋರಿಸ್ತಿರುವಂಥ ಹಾಸ್ಪಿಟ್ಲಿಗೆ ತಾಯಿ ಕಾರ್ಡ್ದು ಜೆರಾಕ್ಸ್ ಕೇಳ್ತಾರೆ. ಆ ಜೆರಾಕ್ಸ್ಗೆ ಒಂದು ಸೈನ್ ಬೇಕಾಗಿತ್ತು ಡಾಕ್ಟ್ರದ್ದು. ಆ ಡಾಕ್ಟ್ರು ನಾನು ಅಪ್ಪ ಹೋಗಿದ್ರು ಮೊದಲೇ, ನಾನು ಹೋಗಿರಲಿಲ್ಲ ಅಂದ್ಬಿಟ್ಟು ಅವ್ರು ಸೈನ್ ಹಾಕ್ಕೊಟ್ಟಿರಲಿಲ್ಲ. ಆದ್ದರಿಂದ ನಾನು ಅಪ್ಪ ಬಂದು ಮತ್ತೆ ನಾನು ಕರ್ಕೊಂಡೋಯ್ತು. ಒಂದು ಸ್ವಲ್ಪ ಚ ಒಂದು ಸಲ ಚೆಕಪ್ ಮಾಡಿ ಹಾಗೆ ಅದಕ್ಕೆ ಸೈನ್ ಹಾಕ್ಕೊಡ್ತಾರೆ. ಇಲ್ಲ ಅಂತಂದರೆ ಮತ್ತೆ ಹಾಸ್ಪಿಟ್ಲಲ್ಲಿ ಇತ್ತು ಸುಮ್ಮನೆ ಪ್ರಾಬ್ಲಮ್ ಆಗುತ್ತಲ್ವ, ಆದ್ದರಿಂದ ಬೇಡ ಅಂದ್ಕೊಂಡು ನಾನು ಹಾಗೆ ಅಚ್ಚು ಏನೇ ಮಾಡಿದ್ರು ಬಿಡಲಿಲ್ಲ. ಅಚ್ಚು ಹಾಗೆ ಅಪ್ಪ ಮೂರು ಜನನು ಅಪ್ಪನ ಕಾರಲ್ಲೇ ಹೋಗ್ತಾಯಿದ್ವಿ. ನೋಡಿ ಗ್ರೀನರಿ ಎಷ್ಟು ಚೆನ್ನಾಗಿದೆ ಅಂದರೆ ಮಂಡ್ಯ ಅಂದರೆ ಒಂಥರ ಗ್ರೀನರಿ ಅಂತಲೇ ಹೇಳ್ಬೋದು. ಅದರಲ್ಲೂ ಈ ಟೈಮಲ್ಲಿ ಎಲ್ಲರೂ ನಾಟಿ ಮಾಡ್ತಾಯಿರ್ತಾರೆ, ಭತ್ತ ನಾಟಿ, ರಾಗಿ ನಾಟಿ, ಕಬ್ಬು ಹಾಗೆ ಬಾಳೆ ಎಲ್ಲ ತುಂಬಾ ಚೆನ್ನಾಗಿ ಗ್ರೀನ್ ಗ್ರೀನಾಗಿತ್ತು. ಅದನ್ನು ನಾನು ವೀಡಿಯೋ ಮಾಡ್ಕೊಂಡು ತುಂಬಾ ಚೆನ್ನಾಗಿತ್ತು. ನಮ್ಮ ಕಡೆ ಮಂಡ್ಯ ಕಡೆ ಸ್ವಲ್ಪ ತರಕಾರಿ ಬೆಳೆಯೋದು ಸ್ವಲ್ಪ ಕಮ್ಮಿ, ತರಕಾರಿ ಆದಷ್ಟು ಬೆಳೆಯೋದಿಲ್ಲ. ಬೆಳೆದ್ರೆ ಒಂದು ಟೊಮೆಟೊ ಆ ರೀತಿ ಅಷ್ಟೇ ಬೆಳೆಯೋದು, ಕಲ್ಲಂಗಡಿ ಬೆಳೀತಾರೆ. ಅದನ್ನು ಬಿಟ್ಟರೆ ಬೀನ್ಸು ಆ ರೀತಿ ಯಾವುದು ತರಕಾರಿಗಳು ಜಾಸ್ತಿ ಬೆಳೆಯೋದಿಲ್ಲ. ಹಾಗೆ ನೋಡಿ ನಮ್ಮ ಊರು ರೋಡು ಫಸ್ಟೆಲ್ಲ ಕಬ್ಬಿನ ಗದ್ದೆ, ಕಬ್ಬಿನ ಗದ್ದೆಯಲ್ಲಿ ಕಬ್ಬೆಲ್ಲ ಕಡಿತಿದ್ರಲ್ವ, ಅದು ಲೋಡು ಟೆಂಪೋ ಅಥವಾ ಟ್ರ್ಯಾಕ್ಟ್ರು ಲಾರಿ ಎಲ್ಲ ಹೋಗಿ ಹೋಗಿ ರೋಡ್ ಕೂಡ ಹಾಳಾಗ್ಬಿಟ್ಟಿದೆ. ನೋಡಿ ಕಬ್ಬೆಲ್ಲ ಇನ್ನೂ ಇವಾಗ ಚಿಗುರು ಬಿಡ್ತಾ ಇದೆ, ಎಲ್ಲ ಒಂದು ರೌಂಡ್ ಆಲ್ಮೋಸ್ಟ್ ಎಲ್ಲನೂ ಕಡ್ ಕಟ್ಬಿಟ್ಟಿದ್ರು. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ನೋಡೋದಕ್ಕೆ, ತುಂಬಾ ಗ್ರೀನರಿ ಆಗಿತ್ತಲ್ಲ, ಅದರಿಂದ ವೀಡಿಯೋ ಮಾಡಿಕೊಂಡೆ. ಬೆಂಗಳೂರಲ್ಲೆಲ್ಲ ಫುಲ್ಲು ಮನೆ ಬಿಲ್ಡಿಂಗ್ಗಳು ನೋಡಿ ನೋಡಿ ಈ ರೀತಿ ಗ್ರೀನ್ ನೋಡಬೇಕು ಅಂದರೆ ತುಂಬಾ ಖುಷಿಯಾಗುತ್ತೆ. ಆದರೆ ನಮ್ಮೂರಲ್ಲಿ ಏನಪ್ಪ ಅಂತಂದರೆ ರೋಡ್ ಒಂದು ಸರಿ ಇಲ್ಲ. ಅಂದರೆ ನಾನು ಹೇಳ್ದೆನಲ್ಲ ಮೊದಲೇ, ಇದು ಲೋಡು ಬ ಇದು ಕಬ್ಬು ಲೋಡುಗಳೆಲ್ಲ ಹೋಗಿ ಹೋಗಿ ಹಾಳಾಗ್ಬಿಟ್ಟಿದೆ. ಇಲ್ಲಿ ನೋಡಿ, ಇಲ್ಲಿ ಬಂದು ತೊರೆ ಅಂತ ಇದು ಇದು ಬಂದು ಕೆ ಆರ್ ಎಸ್ಸಿಂದ ನೀರು ಬರುತ್ತಿದ್ದು ತುಂಬಾ ಬ್ಯೂಟಿಫುಲ್ಲಾಗಿದೆ ಅಂತಲೇ ಹೇಳ್ಬೋದು. ಇನ್ನೂ ಸ್ವಲ್ಪ ಆ ಕಡೆ ಹೋದರೆ ತಾವರೆ ಹೂವು ಎಲ್ಲ ಬಿಡುತ್ತೆ, ತುಂಬಾ ಚೆನ್ನಾಗಿದೆ. ನಮ್ಮ ಗದ್ದೆಗೂ ಕೂಡ ಇದು ಇದೇ ತೊರೆ ಅಟ್ಯಾಚ್ ಆಗಿದೆ. ಸೊ ನೋಡ್ತಾ ಇದ್ದೀರಲ್ಲ, ಸಕ್ಕರೆ ನಾಡು ಮಂಡ್ಯ, ಮಂಡ್ಯದಲ್ಲಿರುವಂಥ ಇದು ಒಂದು ಗ್ರೀನರಿ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು ಅಂತ ವೀಡಿಯೋ ಮಾಡಿಕೊಂಡೆ. ನಾನು ಹೋಗ್ತಿದ್ದು ಮ ಮದನಟ್ಟಿ ಪಕ್ಕ ಬೊಮ್ಮನಹಳ್ಳಿ ಅಂತ, ಅಲ್ಲಿ ಬೊಮ್ಮನಹಳ್ಳಿಲಿ ಗೌರ್ಮೆಂಟ್ ಹಾಸ್ಪಿಟ್ಲಿದೆ, ಅಲ್ಲಿ ಚೆಕಪ್ ಮಾಡಿಸ್ಕೊಬರೋಣ ಅಂತ ಹೋಗ್ತಿದ್ದೆ. ಹಾಗೆ ನೋಡಿ ಇದು ಮದ್ದನೆಟ್ಟಮ್ಮನ ದೇವಸ್ಥಾನದ ಆರ್ಚ್. ಮದ್ದನೆಟ್ಟಮ್ಮ ಅಂದರೆ ಆಲ್ಮೋಸ್ಟ್ ಕೇಳಿರ್ತೀರ, ಮದ್ದನೆಟ್ಟಿ ಹಾಸ್ಪಿಟಲೆಲ್ಲ ತಾಯಿ ಕಡೆ ಕೇಳೋದ್ರಿಂದ ಅದರಿಂದ ಒಂದು ಸೈನ್ ಹಾಕ್ಸ್ಕೊಂಬರೋಣ ಅಂದ್ಕೊಂಡು ಹೋದ್ವಿ. ವೆಯ್ಟು ಹಾಗೆ ಬಿ ಪಿ ಎಲ್ಲ ಚೆಕ್ ಮಾಡ್ತಾರೆ, ನಾರ್ಮಲ್ ಚೆಕಪ್ ಮಾಡ್ತಾರೆ. ಸುಮ್ಮನಿರು.
ನೋಡಿ, ಇಲ್ಲಿ ಹೋಗ್ಬೇಕಾದ್ರೆ ಅಡಿಕೆ, ಬಾಳೆ, ಹಾಗೆ ತೆಂಗು ಎಲ್ಲ ಹಾಕಿದ್ದಾರೆ. ತುಂಬಾ ಚೆನ್ನಾಗಿದೆ. ನಮ್ಮೂರಿಂದ ಮೇಲ್ಗಡೆಗೆಲ್ಲ ಸ್ವಲ್ಪ ನೀಲಗಿರಿ ಆ ಥರ ಇದೆ. ನಮ್ಮೂರಿಂದ ಕೆಳಗಡೆಗೆಲ್ಲ ಫುಲ್ಲು ಈ ರೀತಿ ಗ್ರೀನರಿ ಇದೆ. ಈ ಥರ ಅರ್ಧ ಡಿವೈಡ್ ಆದಂಗೆ. ನಮ್ಮೂರಿಂದ ಮೇಲ್ಗಡೆಗೆ ಸ್ವಲ್ಪ ಒಂದು ಸ್ವಲ್ಪ ಅಷ್ಟು ಚೆನ್ನಾಗಿಲ್ಲ, ಕಾಡು ಕಾಡು ಥರ. ಸ್ವಲ್ಪ ಕೆಳಗಡೆ ಹೋದರೆ ಈ ರೀತಿ ಗದ್ದೆ ಬಯಲು ಸ್ಟಾರ್ಟ್ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದು ತೊರೆ ನಮ್ಮೂರಿಂದ ಸ್ಟಾರ್ಟ್, ನಮ್ಮೂರಿಂದಲ್ಲ ಕೆ ಆರ್ ಎಸ್ಸಿಂದ ಡೈರೆಕ್ಟಾಗಿ ನೀರು ಬಿಡ್ತಾರೆ. ಇದು ಆಲ್ಮೋಸ್ಟ್ ತೊರೆ ಯಾವಾಗಲೂ ತುಂಬ್ದಂಗೆ ಇರುತ್ತೆ. ನಾವೆಲ್ಲ ನಮ್ಮ ಗದ್ದೆಗೆ ಬೇಕು ಅಂದರೆ ಮೋಟ್ರು ಬಿಡಿಸ್ಕೊಂಡು ಹೊಡ್ಸ್ಕೊ ಹೊಡ್ಸ್ಕೊತಿದ್ವಿ. ಇದರಲ್ಲಿ ಏಗ್ಲಕ್ಕೂ ನೋಡ್ಕೊಂಡು ಹೋದರೆ ತಾವರೆ ಹೂವು ಕೂಡ ಇರ್ತವೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದು ಗದ್ದೆ. ಇನ್ನೊಂದೇನೆಂದರೆ ನಮ್ಮ ಗದ್ದೆನೂ ಕೂಡ ನೋಡ್ತೀರ ನೀವು. ನಮ್ಮದು ಅಂದರೆ ಇವಾಗ ಗದ್ದೆ ಅಲ್ಲ, ಮಾರಿಬಿಟ್ವಿ. ನೋಡಿ, ಇಲ್ಲಿ ನೆಕ್ಸ್ಟು ಬರುತ್ತಲ್ಲ ತಂತಿ ಬೇಲಿ ಹಾಕ್ಸಿದಾರಲ್ಲ, ಅದೇ ನಮ್ಮದು ಗದ್ದೆ. ರೋಡ್ ಸೈಡಲ್ಲಿ ಐತೆ, ತುಂಬಾ ಚೆನ್ನಾಗಿತ್ತು ಗದ್ದೆ. ನೋಡಿ, ಈ ತಂತಿ ಬೇಲಿ ಹಾಕಿದಾರಲ್ಲ, ಇದೇ ನಮ್ಮದು ಗದ್ದೆ. ರೋಡ್ ಸೈಡಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ನೋಡಿದ್ರೆ ತುಂಬಾ ಬೇಜಾರು ಅನಿಸುತ್ತೆ. ಇದು ಎಲ್ಲ ನಮ್ಮೂರ ಗ್ರೀನರಿ.
ನೋಡಿ, ಅಲ್ಲಿಂದ ಬಂದಮೇಲೆ ನಮ್ಮ
ಸೊ ಫ್ರೆಂಡ್ಸ್ ನೋಡಿದ್ರಲ್ಲ, ಅಪ್ಪ ಶನ್ಮತ್ಮನ ಕತೆ ಓದ್ತಾರೆ. ಅವ್ರು ತುಂಬ ಈ ಸರೌಂಡಿಂಗ್ ಆಲ್ಮೋಸ್ಟ್ ನಾಲ್ಕು ಸರೌಂಡಿಂಗ್ ತುಂಬಾ ಫೇಮಸ್ಸು. ಕಾರ್ತಿಕ ಟೈಮಲ್ಲಂತೂ ಫುಲ್ಲು ಡಿಮ್ಯಾಂಡ್ ಇರ್ತಾರೆ ನಮ್ಮಪ್ಪ. ಅಲ್ಲಿಂದ ಬಂದಮೇಲೆ ಕತೆ ಓದೋಕ್ಕೆ ಹೋಗ್ತಿದ್ದಾರೆ. ಆ ಕ್ಲಿಪ್ಪಿಂಗ್ಸ್ ಕೂಡ ಹಾಕ್ತೀನಿ.
ಈ ಕಡೆ ನೋಡಿ ಫ್ರೆಂಡ್ಸ್, ನಮ್ಮಪ್ಪ ಏನು ಕತೆ ಓದಕ್ಕೆ ಹೋಯ್ತೈತೆ ನೋಡಿ, ಹಿಂಗೆ ರೆಡಿ ಆಗೋರೆ. ಎಷ್ಟು ಕತೆ ಅಪ್ಪ ಇವತ್ತು?
ಎರಡು ಬೆಳಿಗ್ಗೆ ಡೇ ಒಂದು, ನೈಟ್ ಒಂದು.
ಹಾಂ, ಹೋಗಿದ್ದು ಬರಲಿ, ಬಂದಮೇಲೆ ಸಿಗೋಣ. ಹ್ಞೂ, ಬಾಯ್. ನೋಡಿ, ನಮ್ಮಪ್ಪ ಶನ್ಮತ್ಮ ಕತೆ ಓದೋಕ್ಕೆ ಕಾರಲ್ಲಿ ಹೋಯ್ತದೆ. ಕಾರಲ್ಲಿ ಹೋಗೋದು, ಕಾರಲ್ಲಿ ಬರೋದು. ಹಾಂ, ಬಾಯ್ ಬಾಯ್ ಮೇಡಮ್ಮ. ಕುಡ್ಲು ಹೆಂಗೆ ಹಿಡ್ಕೊಂಡಿದ್ಯಾ? ಕುಡ್ಲು ಬಾಯ್ ಮಾಡು ತಾತಂಗೆ. ಹ್ಞೂ.